ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಈ ದಿನ ನಿಮಗೆ ನಾನು PMEGP ಅಡಿಯಲ್ಲಿ ಬರ್ತಕ್ಕಂತಹ Negative List, ಅಂದರೆ ಯಾವ್ಯಾವ ಉದ್ಯಮಗಳಿಗೆ PMEGP ಅಡಿಯಲ್ಲಿ ಸಬ್ಸಿಡಿ ಸಾಲ ಸೌಲಭ್ಯ ಸಿಗಲ್ಲ ಅನ್ನೋ ಮಾಹಿತಿನ ಈ ವಿಡಿಯೋದಲ್ಲಿ ನಾನು ನೀಡ್ತಾ ಇದ್ದೀನಿ. ಯಾಕಂತ ಹೇಳಿದರೆ ನೀವೆಲ್ಲ ದಾಖಲೆಗಳನ್ನು ಸಿದ್ಧಪಡಿಸಿ ಅಪ್ಲಿಕೇಶನ್ ಪ್ರೋಸೆಸ್ ಮಾಡಿ ಸಾಕಷ್ಟು ಸಮಯ ಮತ್ತು ಹಣನ ವ್ಯರ್ಥ ಮಾಡಿಕೊಂಡು ಕೊನೆಗೆ ನಿಮ್ಮ ಅರ್ಜಿ ಈ ಯೋಜನೆ ಅಡಿಯಲ್ಲಿ ಬರಲ್ಲ ಅಂತ ಗೊತ್ತಾದರೆ ತುಂಬ ಮನಸ್ಸಿಗೆ ನೋವಾಗುತ್ತೆ. ಸೊ ಹಾಗಾಗಬಾರ್ದು ಅಂತಂದರೆ ಈ ವಿಡಿಯೋನ ಪೂರ್ತಿ ನೋಡಿ. ಯಾವ್ಯಾವ ಉದ್ಯಮಗಳಿಗೆ ಮಾತ್ರ ಈ ಸಬ್ಸಿಡಿ ಬರುತ್ತೆ, ಯಾವ್ಯಾವ ಉದ್ಯಮಗಳಿಗೆ ಸಬ್ಸಿಡಿ ಬರೋದಿಲ್ಲ ಅನ್ನೋದ್ರ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ಈ ವಿಡಿಯೋದಲ್ಲಿ ಕೊಡೋ ಪ್ರಯತ್ನ ಮಾಡಿದ್ದೀನಿ. ಇದುವರೆಗೂ ಯಾರ್ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಏನಾದರೂ ನಿಮ್ಮ ಪ್ರಶ್ನೆಗಳಿದ್ದರೆ ಕಾಮೆಂಟ್ ಬಾಕ್ಸಲ್ಲಿ ಹಾಕಿ, ಸಾಧ್ಯವಾದಷ್ಟು ಉತ್ತರ ಕೊಡೋಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಈಗ ನೀವೆಲ್ಲರೂ ನೋಡಿರೋ ರೀತಿಯಲ್ಲಿ PMEGP ಅಡಿಯಲ್ಲಿ ಮ್ಯಾನುಫ್ಯಾಕ್ಚರಿಂಗ್ ಆ್ಯಂಡ್ ಸರ್ವಿಸ್ ಸೆಕ್ಟರಲ್ಲಿ ಸಾಕಷ್ಟು ಸಬ್ಸಿಡಿ ಸಾಲ ಸೌಲಭ್ಯಗಳಿಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಸೊ ಈಗ ಏನಾಗಿದೆ ಅಂತ ಅಂದರೆ, ನೀವು ಯಾವ್ಯಾವ ಉದ್ಯಮಗಳಿಗೆ ಬರಲ್ಲ. ಸೊ ಉದಾಹರಣೆಗೆ ಈಗ ನಾನು ಹೇಳಬೇಕು ಅಂತ ಹೇಳಿದರೆ, ಈ ಏನು ಮಾಂಸ ಸಂಬಂಧಿ ಉದ್ಯಮಗಳು ಅಂತ ಕರೀತಾರೆ. ಮಾಂಸ ಏನು ಸಂಸ್ಕರಣೆ ಮಾಡೋದಿರ್ಬೋದು, ಅದನ್ನು ಡಬ್ಬೆಯಲ್ಲಿ ಶೇಖರಿಸಿಡೋದಿರ್ಬೋದು, ಆ ಮಾಂಸಕ್ಕೆ ಸಂಬಂಧಪಟ್ಟ ಉದ್ಯಮಗಳಿಗೆ ಈ ಸಬ್ಸಿಡಿ ಸಾಲ ಸೌಲಭ್ಯ ಸಿಗೋದಿಲ್ಲ. ಅದರ ಜೊತೆಗೆ ಬೀಡಿ, ಪಾನ್, ಸಿಗಾರ್, ಸಿಗರೇಟ್ ಈ ಥರದ ಮುಂತಾದ ಮಾದಕ ವಸ್ತುಗಳ ಉತ್ಪಾದನೆ, ತಯಾರಿಕೆ ಅಥವಾ ಮಾರಾಟ ಇದಕ್ಕೆ ಲಭಿಸೋದಿಲ್ಲ. ಅದರ ಜೊತೆಗೆ ಆಲ್ಕೋಹಾಲ್, ಮದ್ಯನ ಪೂರೈಸ್ತಕ್ಕಂತಹ ಹೋಟೆಲ್ಗಳು, ಡಾಬಾಗಳು, ಮಾರಾಟ ಮಳಿಗೆಗಳು, ಕಚ್ಚಾ ವಸ್ತುಗಳಾಗಿ ಏನು ತಂಬಾಕು ತಯಾರಿಸ್ತಾರಲ್ಲ, ತಂಬಾಕು ತಯಾರಿಕೆ, ತಂಬಾಕು ಉತ್ಪಾದನೆ, ತಂಬಾಕು ಮಾರಾಟ, ಸೊ ಈ ಥರದ ಸೇಂದಿ ಟ್ಯಾಪ್ ಮಾಡೋದು ಸೇರಿದಂತೆ ಈ ಥರದ ಹಲವಾರು ಚಟುವಟಿಕೆಗಳಿದ್ದಾವೆ ಮಾದಕ ವಸ್ತುಗಳಿಗೆ ಸಂಬಂಧಪಟ್ಟಂಥ. ಸೊ ಇದರ ಉತ್ಪಾದನೆ, ತಯಾರಿಕೆ, ಮಾರಾಟ ಯಾವುದಕ್ಕೂ ಕೂಡ PMEGP ಅಡಿಯಲ್ಲಿ ನಮಗೆ ಸಬ್ಸಿಡಿ ಸಾಲ ಸೌಲಭ್ಯ ಸಿಗೋದಿಲ್ಲ. ಆದರೆ ಅದರಲ್ಲೇ ಮತ್ತೊಂದು ಅದಾಗಿನೂ ಕೂಡ ಒಂದು ಸಣ್ಣ ಟ್ವಿಸ್ಟ್, ಒಂದು ಅವಕಾಶನ PMEGPಲಿ ಮಾಡಿಕೊಟ್ಟಿದ್ದಾರೆ. ಯಾವುದಕ್ಕೆ? ಹೋಟೆಲ್ಗಳು, ಡಾಬಾಗಳಲ್ಲಿ ಮಾಂಸಾಹಾರಿ ಆಹಾರ ಬಡಿಸುವುದು ಮತ್ತು ಆ ಆಹಾರವನ್ನು ಮಾರಾಟ ಮಾಡೋದು. ಅಂದರೆ ಹೋಟೆಲ್ ಮತ್ತು ಡಾಬಾಗಳಲ್ಲಿ ಏನು ಮಾಂಸಾಹಾರಿ ಊಟನ ತಯಾರು ಮಾಡಿ ಮಾರಾಟ ಮಾಡ್ತಾರಲ್ಲ, ಅಂದರೆ non veg hotel, hotel and non veg hotels ಏನಿದೆ ಅದಕ್ಕೆ PMEGP ಅಡಿಯಲ್ಲಿ ಅವಕಾಶ ಇದೆ. ಆದರೆ ಅದರ ಸಂಸ್ಕರಣೆ, ಮಾಂಸ ಸಂಸ್ಕರಣೆ ಇರ್ಬೋದು, ಮಾಂಸ ಏನು ಪ್ಯಾಕ್ ಮಾಡೋದಿರ್ಬೋದು ಅಥವಾ ಹತ್ಯೆ ಮಾಡೋಂಥದ್ದು ಇರ್ಬೋದು, ಈ ಥರದ ಉದ್ಯಮಗಳಿಗೆ ಅವಕಾಶ ಇಲ್ಲ. ಆದರೆ ಹೋಟೆಲ್ ಮತ್ತು ಅದರಲ್ಲೂ ವೆಜ್ ಮತ್ತು ನಾನ್ ವೆಜ್ ಹೋಟೆಲ್ಗಳಿಗೆ ನಾವು ಸಬ್ಸಿಡಿಯನ್ನು ತಗೋಬೋದು ಅಂತ ಹೇಳಿ ಸರ್ಕಾರದ ನಿಯಮ ಹೇಳ್ತದೆ. ಅದಾದ ನಂತರ ಏನು ಈ ಒಂದು ಪರಿಸರಕ್ಕೆ ಸಾಮಾಜಿಕವಾಗಿ ಹಾನಿ ಉಂಟು ಮಾಡ್ತಕ್ಕಂತಹ ಮತ್ತು ಸರ್ಕಾರ ನಿಷೇಧ ಮಾಡಿರ್ತಕ್ಕಂತಹ ಕೆಲವೊಂದು ವಸ್ತುಗಳಿಗೆ ತಯಾರಿಕೆಗೆ ಅವಕಾಶನ ಕಲ್ಪಿಸಿಲ್ಲ. ಅದು ಯಾವ್ದ್ಯಾವುದು ಅಂತ ಹೇಳಿದರೆ ಈಗ ನಿಮ್ಗೆ ಗೊತ್ತಿರ್ಬೋದು, 75 ಮೈಕ್ರಾನ್ಗಿಂತ ಕಡಿಮೆ ದಪ್ಪದ ಪಾಲಿಥಿನ್ ಕ್ಯಾರಿ ಬ್ಯಾಗ್ಗಳಿರ್ತಾವಲ್ಲ, ಸೊ ಆ ಥರದ ತಯಾರಿಕೆ ಮತ್ತು ಉತ್ಪಾದನೆ ಅಂತ ಏನು ಕರಿತೀವಿ ಅದಕ್ಕೆ ಅವಕಾಶ ಇಲ್ಲ. ಸೊ ಅದೇ ರೀತಿಯಲ್ಲಿ ಏನು ಈ ಮರುಬಳಕೆ ಪ್ಲಾಸ್ಟಿಕ್ಕನ್ನು ನಾವೇನು ಮರುಬಳಕೆಯಿಂದ ಏನು ಕ್ಯಾರಿ ಬ್ಯಾಗ್ಗಳನ್ನ ಮಾಡ್ತಾರೆ ಅಥವಾ ಅದರಲ್ಲಿ ಏನು ಪಾಲಿಥಿನ್ ಕ್ಯಾರಿ ಬ್ಯಾಗ್ಗಳನ್ನು ತಯಾರು ಮಾಡ್ತಾರೆ, ಅದರಿಂದ ಪರಿಸರ ಮತ್ತು ಅರಣ್ಯಕ್ಕೆ ಹಾನಿ ಉಂಟಾಗ್ತಕ್ಕಂಥ, ಹವಾಮಾನದ ಮೇಲೆ ಪರಿಣಾಮ ಬೀರ್ತಕ್ಕಂತಹ, ಪ್ಲಾಸ್ಟಿಕ್ ತ್ಯಾಜ್ಯ ನಿರ್ವಹಣಾ ನಿಯಮಗಳಿಗೆ ವಿರುದ್ಧವಾಗಿರ್ತಕ್ಕಂತಹ ಯಾವುದೇ ಉದ್ಯಮಗಳಿಗೆ ಸಬ್ಸಿಡಿ ಸಾಲ ಸೌಲಭ್ಯ ಸಿಗೋದಿಲ್ಲ. ಅದೇ ರೀತಿ ಚಹಾ, ಕಾಫಿ, ರಬ್ಬರ್ ಮುಂತಾದ ರೇಷ್ಮೆ ಕೃಷಿ, ಅದರಲ್ಲಿ ಕೊಕನ್ ಸಾಕಾಣಿಕೆ, ತೋಟಗಾರಿಕೆ, ಹೂಗಾರಿಕೆ, ಪಶುಸಂಗೋಪನೆ ಮುಂತಾದ ಏನು ಬೆಳೆಗಳಿದ್ದಾವೆ, ತೋಟಗಾರಿಕೆ ಕೃಷಿಗೆ ಸಂಬಂಧಪಟ್ಟಂಥ ಯಾವುದೇ ಕೈಗಾರಿಕೆ ವ್ಯವಹಾರಗಳನ್ನು ಇದರಲ್ಲಿ ಅವಕಾಶನ ಕಲ್ಪಿಸಿಲ್ಲ. ಸೊ ಹಾಗಂತ ಹೇಳಿ ನಮಗೆ ಈ ತೋಟಗಾರಿಕೆ, ಹೂಗಾರಿಕೆ, ಪಶುಸಂಗೋಪನೆ ಅಡಿಯಲ್ಲಿ ಸಬ್ಸಿಡಿ ಸಿಗಲ್ವಾ ಅಂದರೆ ಖಂಡಿತ ಸಿಗುತ್ತೆ. ಬಟ್ ಅದಕ್ಕೆ ಬೇರೆ ಯೋಜನೆ ಇದೆ, ಬೇರೆ ಇಲಾಖೆ ಇದೆ. ಆದರೆ ಇಲ್ಲಿ PMEGP ಅಡಿಯಲ್ಲಿ ಈ ಸೌಲಭ್ಯಗಳು ಯಾವುದಕ್ಕೆ ಚಹಾ, ಕಾಫಿ, ರಬ್ಬರ್ ಇತ್ಯಾದಿ, ರೇಷ್ಮೆ, ತೋಟಗಾರಿಕೆ, ಹೂಗಾರಿಕೆ, ಪಶುಸಂಗೋಪನೆ ಬೆಳೆಗಳೇನಿದ್ದಾವೆ, ಅದು ತೋಟಗಳ ಕೃಷಿಗೆ ಸಂಬಂಧಿಸಿದ ಯಾವುದೇ ಕೈಗಾರಿಕೆ ಮತ್ತು ವ್ಯವಹಾರಕ್ಕೆ ಅವಕಾಶ ಈ ಯೋಜನೆ ಅಡಿಯಲ್ಲಿಲ್ಲ. ಮತ್ತು ಬೇರೆ ಇಲಾಖೆಗಳಲ್ಲಿ, ಅದಕ್ಕೆ ಸಂಬಂಧಪಟ್ಟ ಇಲಾಖೆಗಳಲ್ಲಿ ಇದೆ. ಈಗ ಪಶುಸಂಗೋಪನೆ ಆ ಇಲಾಖೆಯಲ್ಲಿ ಸಿಗುತ್ತೆ, ತೋಟಗಾರಿಕೆ ಇಲಾಖೆಯಲ್ಲಿ ಸಿಗುತ್ತೆ. ಸೊ ಅದಕ್ಕೆ ಬೇರೆ ರೀತಿ ಸಬ್ಸಿಡಿಗಳು ಸಿಗ್ತವೆ. ಬಟ್ ಇದರ ಅಡಿ, ಈ ಸ್ಕೀಮ್ನ ಅಡಿಯಲ್ಲಿ ಸಿಗಲ್ಲ.
ಅದರ ಜೊತೆಯಲ್ಲಿ ಈಗೇನು ಇಷ್ಟೆಲ್ಲ ಕಂಡೀಷನ್ಗಳ ಮಧ್ಯೆನೂ ಕೂಡ ಕೆಲವೊಂದು ಮೌಲ್ಯವರ್ಧನೆ ಅಂತ ಕರಿತೀವಿ, ವ್ಯಾಲ್ಯೂ ಎಡಿಷನ್. PMEGP ಅಡಿಯಲ್ಲಿ ರೇಷ್ಮೆ, ಕೃಷಿ, ತೋಟಗಾರಿಕೆ, ಹೂಗಾರಿಕೆ ಇತ್ಯಾದಿ ಸಂಬಂಧಿತ ಫಾರ್ಮ್ ಸಂಬಂಧಿತ ಚಟುವಟಿಕೆಗಳಿದಾವಲ್ಲ, ಅದ್ರ ವ್ಯಾಲ್ಯೂ ಎಡಿಷನ್ ಅಂತ ಕರಿತೇವೆ ನಾವು. ಸೊ ಆ ಥರದ ವ್ಯಾಲ್ಯೂ ಎಡಿಷನ್ಗಳಿಗೆ ಅವಕಾಶವನ್ನು ಕೊಟ್ಟಿದೆ. ಇಷ್ಟೆಲ್ಲ ಆಗಿನೂ ಕೂಡ value addition under these will be allowed under PMEGP of farm linked activities in connection with sericulture, horticulture, floriculture, etc. will be allowed. Following industry business connected with animal husbandry will also ಅಂತ ಹೇಳ್ತದೆ. ಅಂದರೆ ಇಷ್ಟೆಲ್ಲ ಕಂಡೀಷನ್ಗಳ ಮಧ್ಯೆ ಕೂಡ ನೀವು ವ್ಯಾಲ್ಯೂ ಎಡಿಷನ್ ಅಂದರೆ ಅದು ಮೌಲ್ಯವರ್ಧನೆ ಮಾಡ್ತಕ್ಕಂಥ ಉತ್ಪನ್ನಗಳನ್ನು ನೀವೇನಾದರೂ ಇದೇ ಕ್ಷೇತ್ರದಲ್ಲಿ ತಯಾರು ಮಾಡ್ತಾ ಇದ್ದರೂ ಕೂಡ ಅದಕ್ಕೆ ಅವಕಾಶನ ಕಲ್ಪಿಸಿ ಕೊಟ್ಟಿದೆ. ಅದರ ಜೊತೆಗೆ ನಾವು ಈಗ ಏನು ವಿಶೇಷವಾಗಿ ಇತ್ತೀಚೆಗೆ ಏನು 2021-22ರಿಂದ ಇದು ಅಮೆಂಡ್ಮೆಂಟ್ ಆಗಿ ಈ ಎಲ್ಲ ಉದ್ಯಮಗಳಿಗೂ ಕೂಡ ನಾವು ಏನು PMEGP ಸಬ್ಸಿಡಿಯನ್ನು ಬಳಸ್ಕೊಳ್ಳೋದಕ್ಕೆ ಅವಕಾಶ ಮಾಡಿಕೊಟ್ಟಿದೆ. ಮೊದಲನೇದಾಗಿ ಒಂದು ಯಾವುದು? Dairy milk and other dairy products through primary cows but also sheep, goats, camel, buffalo, horse and donkey. So ನಾವು ಏನು dairy milk and other dairy ಪ್ರಾಡಕ್ಟ್ಸನ್ನು ಮಾಡೋದಕ್ಕೂ ಕೂಡ ಇದರಲ್ಲಿ ಅವಕಾಶ ಕೊಟ್ಟಿದೆ. ಯಾವ್ಯಾವ ಹಾಲನ್ನು, ಯಾವ್ಯಾವ ಪ್ರಾಣಿಯ ಹಾಲನ್ನು ಬಳಸ್ಕೊಂಡು ಮಾಡೋಂಥದ್ದು ಯಾವುದು? ಕುರಿ, ಮೇಕೆ, ಒಂಟೆ, ಎಮ್ಮೆ, ಕುದುರೆ ಮತ್ತು ಕತ್ತೆಗಳು. ಸೊ ಇದಕ್ಕೆ ಸಂಬಂಧಪಟ್ಟ dairy milk and other products ಮಾಡೋದಕ್ಕೆ PMEGP ಅಡಿಯಲ್ಲಿ ಅವಕಾಶ ಮಾಡಿಕೊಟ್ಟಿದೆ. ಅದ್ರ ಜೊತೆಗೆ ಪೌಲ್ಟ್ರಿ, ಏನು ನಾವು ಮೊಟ್ಟೆಗಾಗಿ ಅಥವಾ ಮೀಟಿಗಾಗಿ ಏನು ಸಾಕ್ತೀವಿ ನಾವು, chickens, turkeys, geese and ducks ಅಂದರೆ ಏನಂತ ಕರಿತೀವಿ ನಾವು? ಕೋಳಿಗಳಿರ್ಬೋದು, ಹೆಬ್ಬಾತುಗಳಿರ್ಬೋದು, ಬಾತುಕೋಳಿಗಳಿರ್ಬೋದು. ಸೊ ಇದಕ್ಕೂ ಕೂಡ ಈಗ ಹೊಸ ಅಮೆಂಡ್ಮೆಂಟಲ್ಲಿ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಅದ್ರ ಜೊತೆ ಅಕ್ವಾಕಲ್ಚರ್ ಅಂದರೆ ಜಲಚರಗಳು ಯಾವ್ಯಾವ? It is the farming of aquatic organisms including fish, molluscs, crustaceans and aquatic plants ಅಂತ ಕರೀತಾರೆ. ಅಂದರೆ ಯಾವುದ್ಯಾವುದು? ಮೀನು, ಮತ್ತು ಅದಕ್ಕೆ ಸಂಬಂಧಪಟ್ಟಂಥ ಒಂದಷ್ಟು ಜಲಚರಗಳ ಏನು ಸಾಕಾಣಿಕೆ, ಅಕ್ವಾಕಲ್ಚರ್ ಅಡಿಯಲ್ಲಿ ಯಾವ್ದ್ಯಾವ್ದು ಬರುತ್ತೋ ಅದಕ್ಕೂ ಕೂಡ ಈಗ ಅವಕಾಶವನ್ನು ಕಲ್ಪಿಸಿ ಕೊಟ್ಟಿದ್ದಾರೆ. ಅದ್ರ ಜೊತೆಗೆ ಇನ್ಸೆಕ್ಟ್ಸ್ ಇನ್ಕ್ಲೂಡಿಂಗ್ ಬೀಸ್, ಸೆರಿಕಲ್ಚರ್, ನಾವು ಕೀಟಗಳನ್ನು ಕೂಡ ಈ ಒಂದು ಉತ್ಪಾದನೆ ಮಾಡೋದಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಯಾವ್ದ್ಯಾವುದು? ಜೇನು ನೊಣಗಳು ಮತ್ತು ರೇಷ್ಮೆ ಸಾಕಾಣಿಕೆ ಸೇರಿದಂತೆ ಇತ್ಯಾದಿ, ಅವುಗಳಿಗೂ ಕೂಡ ಇತ್ತೀಚಿನ ದಿನಗಳಲ್ಲಿ ಇನ್ಸೆಕ್ಟ್ಸ್, ಸೊ ಅವುಗಳನ್ನು ಕೂಡ ಅವಕಾಶವನ್ನು ಕಲ್ಪಿಸಿ ಕೊಟ್ಟಿದ್ದಾರೆ. ಮತ್ತು ಈ ವಿಶೇಷವಾಗಿ ಈಶಾನ್ಯ ರಾಜ್ಯಗಳು ಅಂತ ಬರ್ತವೆ. ಅಲ್ಲಿ ಅಂದರೆ ಅಲ್ಲಿ ಮೇಜರ್ ಸೋರ್ಸ್ ಅಂದರೆ ಅಲ್ಲಿ ಬದುಕಿನ ಮೇಜರ್ ಸೋರ್ಸೇ ಕೆಲವೊಂದು ಏನು ಹಂದಿ ಸಾಕಾಣಿಕೆ. ಸೊ ಪಿಗರಿ ಅಂತ ಏನು ಕರಿತೀವಿ, ಹಂದಿ ಸಾಕಾಣಿಕೆಗೆ ನಮ್ಮ ಏನು ನಾರ್ತ್ ಈಸ್ಟರ್ನ್ ರಾಜ್ಯಗಳಲ್ಲಿ ಅವಕಾಶವನ್ನು ಕಲ್ಪಿಸಿ ಕೊಟ್ಟಿದ್ದಾರೆ. ಸ್ನೇಹಿತರೆ, ನಿಮಗೆ ಈ ಒಂದು ವಿಡಿಯೋದಲ್ಲಿ ಏನಾದರೂ ಅನುಮಾನಗಳಿದ್ದರೆ ಖಂಡಿತ ನೀವು ಕಾಮೆಂಟ್ ಬಾಕ್ಸಲ್ಲಿ ಹಾಕಿ. ಸೊ ಅದಕ್ಕೆ ನಾನು ಉತ್ತರನ ಕೊಡೋಂಥ ಪ್ರಯತ್ನ ಮಾಡ್ತಾಯಿದ್ದೀನಿ. ಸೊ ನಿಮಗೆ ಒಂದೇ ಸಾರಿಗೆ ಈ ವಿಡಿಯೋ ನೋಡಿದರೆ ಕೆಲವೊಂದು ಕನ್ಫ್ಯೂಷನ್ಸ್ ಆಗ್ಬೋದು, ಇವ್ರು ಹಿಂಗೆ ಹೇಳಿದ್ರಲ್ಲ, ಈಗ ಬರಲ್ಲ ಅಂತಾರೆ ಮತ್ತು ಈ ಕಡೆ ಬರುತ್ತೆ ಅಂತಾರೆ ಅಂತ ಹೇಳಿ. ಸೊ ನಿಯಮ ಇರೋದು ಹಾಗೆ. ಸೊ ಅದರಲ್ಲಿ ಹಾಗೆ ನಾವು ಸಾಕಾಣಿಕೆ ಹೈನುಗಾರಿಕೆ ಮಾಡ್ತೀವಿ ಅಂದರೆ ಅವಕಾಶ ಇಲ್ಲ. But dairy products value additions ಮಾಡ್ತೀವಿ ಅಂತಂದ್ರೆ, ಅದನ್ನು ಬಳಸ್ಕೊಂಡು ವ್ಯಾಲ್ಯೂ ಎಡಿಷನ್ ಮಾಡ್ತೀವಿ ಅಂದರೆ ಅವಕಾಶಗಳನ್ನು ಕಲ್ಪಿಸಿಕೊಟ್ಟಿದ್ದಾರೆ. ಸೊ ಆ ಥರದ ಒಂದು ಸಣ್ಣ ಪುಟ್ಟ ಲಿಟ್ಲ್ ಡಿಫ್ರೆನ್ಸ್. ಸೊ ಈ ಡಿಫ್ರೆನ್ಸ್ ನಿಮಗೆ ಗೊತ್ತಾಗಬೇಕು ಅಂತ ಹೇಳಿದರೆ ನೀವು ಇಲಾಖೆನ ಸಂಪರ್ಕ ಮಾಡಬೇಕು, ಅಥವಾ ನಿಮಗೆ ಯಾರಾದರೂ ಕನ್ಸಲ್ಟೆಂಟ್ಸ್, ಸಮಾಲೋಚಕರು ಸಿಕ್ಕರೆ ಅವರನ್ನು ಸಂಪರ್ಕಿಸಿ. ಇಲ್ಲ ಅಂತ ಹೇಳಿದರೆ ನಮ್ಮ ಯೂಟ್ಯೂಬ್ ಚಾನಲ್ಲಿಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿದ್ರೆ ನೀವು ಕಾಮೆಂಟನ್ನು ಹಾಕಿದರೆ ನಾವು ಅಲ್ಲಿ ಉತ್ತರ ಕೊಡೋಂಥ ಪ್ರಯತ್ನಗಳನ್ನು ಮಾಡ್ತಿದ್ವಿ. ದಯವಿಟ್ಟು ತಾವೆಲ್ಲರೂ ಈ ನೆಗೆಟಿವ್ ಲಿಸ್ಟಲ್ಲಿರೋ ಉದ್ಯಮನ ಮಾಡ್ತಾ ಇದ್ದೀರೋ ಇಲ್ವೋ ಅನ್ನೋದನ್ನು ತಿಳ್ಕೊಂಡು ಅರ್ಜಿಗಳನ್ನು ಹಾಕಿ. ಇದುವರೆಗೂ ಕೂಡ ಯಾರ್ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸೊ ಅವರು ಖಂಡಿತ ಸಬ್ಸ್ಕ್ರೈಬ್ ಆಗಿ. ಈ ಥರದ ಹತ್ತು ಹಲವಾರು ಒಂದು ಬದುಕು ಕಟ್ಕೊಳ್ಳೋಂಥ ವಿಡಿಯೋಗಳನ್ನು ನಿಮಗಾಗಿ ನಾನು ತರ್ತಾ ಇದ್ದೀನಿ. Thank you, thank you, ಧನ್ಯವಾದ.